ಅಪ್ಪನ ಕನಸು ಭಾಗ ಎರಡು ಕಥೆಯಲ್ಲಿ ರಾಜು ತಮ್ಮ ಹಳ್ಳಿ ಮಕ್ಕಳಿಗೆ ಶಿಕ್ಷಣ ನೀಡುವ ಮೂಲಕ ಹಳ್ಳಿ ಬದುಕಿನಲ್ಲಿ ಬೆಳಕು ತಂದ ಕಥೆಯಾಗಿದೆ. ಈ ಕಥೆಯನ್ನು ನೋಡಿ ಪ್ರೇರಣೆ ಪಡೆಯಿರಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ತಂದೆ ಆರೋಗ್ಯ ಸಾಧಾರಣವಾಗಿ ಚೇತರಿಸಿಕೊಂಡಿದ್ದು ನಿಧಾನವಾಗಿ ಕೆಲಸಕ್ಕೆ ಹೋಗಲು ಶುರು ಮಾಡಿದರು. ರಾಜು ಈಗ ಊರಿನಿಂದ ಹೊರಗಡೆ ಕೆಲಸಕ್ಕೆ ಹೋಗುತ್ತಿದ್ದ. ಮನೆಗೆ ಹಣವನ್ನು ಕಳಿಸುತ್ತಿದ್ದ. ಒಂದು ದಿನ ರಾಜು ಮನೆಗೆ ಬಂದು ಅಪ್ಪ ಅಮ್ಮನ ಮುಂದೆ ಕುಳಿತುಕೊಂಡು, ಅಪ್ಪ, ಈಗ ನಿನ್ನ ಕನಸು ನನಸು ಮಾಡಿದ್ದೇನೆ, ಆದರೆ ನನಗೆ ಇನ್ನೊಂದು ಕನಸು ಇದೆ ಎಂದನು. ಅಪ್ಪನು ಆಶ್ಚರ್ಯದಿಂದ ಕೇಳಿದರು, ಯಾವ ಕನಸು ರಾಜು? ರಾಜು ಹೇಳಿದರು, ನಮ್ಮ ಹಳ್ಳಿಯಲ್ಲಿ ಬಡ ಮಕ್ಕಳಿಗೆ ಓದಲು ಅವಕಾಶ ಇಲ್ಲ. ಹಳ್ಳಿ ಮಕ್ಕಳಿಗೂ ಓದಲು ಅವಕಾಶ ಕೊಡೋ ಸ್ಕೂಲ್ ಕಟ್ಟೋಣ ಅಪ್ಪ. ಅಪ್ಪನ ಕಣ್ಣಲ್ಲಿ ಕಣ್ಣೀರು. ನನ್ನ ಮಗನ ಕನಸು ಎಷ್ಟು ದೊಡ್ಡದು ಅಂತ ನನಗೆ ತಿಳಿಯಲಿಲ್ಲ. ರಾಜು ಊರಿನ ಮಕ್ಕಳಿಗೆ ಉಚಿತ ಟ್ಯೂಷನ್ ಕ್ಲಾಸ್ ಶುರು ಮಾಡುತ್ತಾನೆ. ರಾತ್ರಿ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದು ಮಕ್ಕಳಿಗೆ ಪಾಠ ಹೇಳುತ್ತಿದ್ದ. ಹಳ್ಳಿಯ ಮಕ್ಕಳು ಸುಖದ ಜೀವನ ಕಂಡು ಸಾಧಿಸಬೇಕು ಎಂಬ ರಾಜುವಿನ ಕನಸು ಆತ್ಮೀಯವಾಗಿ ಬೆಳೆದಿತ್ತು. ಒಂದು ದಿನ ಹಳ್ಳಿ ಸಮಿತಿಯಿಂದ ಶಾಲೆಗೆ ನಿಲುವಂಗಡಿ ಕೊಡಲು ಜಾಗ ನೀಡಲಾಗುತ್ತದೆ. ರಾಜು ತನ್ನ ಸಂಬಳವನ್ನು ಸೇರ್ಪಡೆ ಮಾಡಿ ಕೆಲವು ಸ್ನೇಹಿತರ ನೆರವು ಪಡೆದು ಊರಿನಲ್ಲಿಯೇ ಒಂದು ಸಣ್ಣ ಶಾಲೆಯನ್ನು ಪ್ರಾರಂಭಿಸುತ್ತಾನೆ. ಶಾಲೆ ಪ್ರಾರಂಭವಾದ ಮೊದಲ ದಿನ ರಾಜು ಅಪ್ಪ ಅಮ್ಮನ ಕೈ ಹಿಡಿದು ಶಾಲೆಗೆ ಕರೆದುಕೊಂಡು ಹೋಗಿ ತೋರಿಸುತ್ತಾನೆ. ಅಪ್ಪನ ಮುಖದಲ್ಲಿ ಹೆಮ್ಮೆ ಕಾಣಿಸಿತು. ಅವನು ಬಾಲಕರಿಗೆ ಹೇಳಿದ ಮಾತು, ನಿಮ್ಮ ಜೀವನವನ್ನು ಓದಿನಿಂದ ಬೆಳಗಿಸಿಕೊಳ್ಳಿ, ಬದುಕು ಹೀಗೆ ಬೆಳೆಯಬೇಕು, ಹಳ್ಳಿಯಿಂದ ಬೆಳಗಾಗ ಹಳ್ಳಿಯಿಂದ ಬೆಳಗಬೇಕಾಗಿದೆ. ಇದರ ಮೂಲ ಸಂದೇಶ, ನಾವು ಪಡೆಯುವ ಯಶಸ್ಸು ಕೇವಲ ನಮ್ಮ ಬದುಕಿಗಷ್ಟೇ ಅಲ್ಲ, ಇತರರ ಬದುಕನ್ನು ಬೆಳಗಿಸಲು ಬಳಸಬೇಕು. ಹಳ್ಳಿ ಮಕ್ಕಳಿಗೆ ಶಿಕ್ಷಣದ ಬೆಳಕು ತರುವುದರ ಮೂಲಕ ಸಮಾಜದ ಬೆಳವಣಿಗೆ ಸಾಧ್ಯ. ತಂದೆ ತಾಯಿಯ ಆಶೀರ್ವಾದ ಜೀವನದಲ್ಲಿ ಏನು ಮಾಡಬೇಕೆಂಬ ಪಾಠವನ್ನು ಕಲಿಸುತ್ತದೆ. ಧನ್ಯವಾದಗಳು ಫ್ರೆಂಡ್ಸ್.